ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯನ್ನು ಬಂದಿದೆ ಇದರಲ್ಲಿ ನಮ್ಮ ಚಿಕ್ಕಬಳ್ಳಾಪುರಿಗೆ ಕಾಂಗ್ರೆಸ್ಸಿಂದ ಮೂರು ಆಕಾಂಕ್ಷಿಗಳು ಇದ್ದರು ಒಂದು ನಮ್ಮ ಮಾಜಿ ಸಿ ಎಮ್ ವೀರಪ್ಪ ಮೊಯ್ಲಿ ಸಾಹೇಬರು ಮತ್ತು ಶಿವಶಂಕರ್ ರೆಡ್ಡಿ ಮತ್ತು ನಮ್ಮ ರಕ್ಷಾರಾಮ್ಯ ಅವರು ಅದರಲ್ಲಿ ರಕ್ಷಾ ರಾಮ್ಯ ಅವ್ರಿಗೆ ಹೈಕಮಾಂಡು ಯೂತು ಇರಲಿ ಅಂದ್ಬಿಟ್ಟು ಅವರಿಗೆ ಸೀಟನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ ತುಂಬ ಭಾಳ ಹೇಳಿ ಖುಷಿ ಆಯಿತು ಖುಷಿ ಯಾಕಂದರೆ ಅವರು ಯೂತ್ ಯಾಕಂದರೆ ಈಗ ಯೂತ್ ಬೇಕು ಆ ಥರ ಏನು ಯು ಇಲ್ಲಿ ಮೊಯ್ಲಿ ಕೊಟ್ಟಿದ್ದರೆ ಮಾಡ್ದ ಮಾಡಲ್ಲ ಅಂತ ಇಲ್ಲ ಅವ್ರಿಗೂ ಕೊಟ್ಟಿದ್ರು ಮಾಡ್ತಾಯಿದ್ವಿ ಶಿವಶಂಕರ್ ಕೊಟ್ಟರು ಮಾಡ್ತಾಯಿದ್ವಿ ಇವಾಗ ಯೂತ್ ಕೊಟ್ಟಿದ್ದಾರೆ ತುಂಬ ಭಾಳ ಖುಷಿ ಯಾಕಂದರೆ ಯಂಗ್ ಇರಬೇಕು ಇವಾಗ ರಾಜಕೀಯದಲ್ಲಿ ಮತ್ತು ಈ ಹೈಕಮಾಂಡು ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ ನಾನು ಅಂದ್ಕೊಳ್ತೀನಿ ಇಡೀ ನಮ್ಮ ಕರ್ನಾಟಕ ಗೊತ್ತು ಯಾರೋ ರಾಮಯ್ಯ ಯಾರು ಸೀತಾರಾಮ್ ಯಾರು ಯಾರು ಅಂತ ಎಲ್ಲರಿಗೂ ಗೊತ್ತು ಆಮೇಲೆ ಅವರು ಎಂಥ ಜನಾನು ಅಂತ ಎಲ್ಲರಿಗೂ ಗೊತ್ತು ಇದು ಯಾರೋ ಸುಳ್ ಸುದ್ದಿ ಎಬ್ಸಿ ರಿಯಲ್ ಎಸ್ಟೇ ಅದು ಬಿಸ್ನೆಸ್ ಯಾವುದು ಯಾವುದು ಇನ್ಲಿಗಲ್ ಯಾವುದು ನಾವು ನೋಡೋ ಇಲ್ಲ ಅವ್ರ ಬಗ್ಗೆ ಅವ್ರು ಆ ಥರ ಮಾಡೋದೂ ಇಲ್ಲ ನಾನು ಅಂದ್ಕೊಳ್ತೀನಿ ಸುಧಾಕರು ಅವರು ಬಗ್ಗೆ ನಾನು ಏನು ಹೇಳಿ ಅವರು ಕಾಂಗ್ರೆಸ್ ಅವ್ರ ತಂದೆಯವರು ಜೆ ಡಿ ಎ ಜನತಾ ಜನತಾ ಪಕ್ಷದಲ್ಲಿದ್ದರು ಆಮೇಲೆ ಅವರಪ್ಪ ಬಂದು ಬಂದು ಕಾಂಗ್ರೆಸ್ ಇವರು ಬಂದು ಕಾಂಗ್ರೆಸ್ಗೆ ಸೇರಿಕೊಂಡ್ರು ಕಾಂಗ್ರೆಸ್ ಬಿ ಜೆ ಪಿಗೋದ್ರು ಮನೆ ಪ್ರತಿಭೀಶ್ವರವರು ಪಾಪ ಅವಯ್ಯ ಹಿಂದೆ ಮುಂದೆ ಯಾರಿಲ್ಲ ಅಂಥವ್ರು ಹಿಂದೆ ಹೋಗಿ ಸೋತಿರೋರು ಕ್ಯಾಂಡಿಡೇಟ್ನ ಹೋಗಿ ಲೋಕಸಭೆಗೆ ಸುಧಾಕರು ಕೊಟ್ಟಿದ್ದಾರೆ ಅವ್ರೇನು ಗೆದ್ದಿತಾರ ಆಮೇಲೆ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ ಇಡೀ ಕರ್ನಾಟಕದಲ್ಲಿ ಗೊತ್ತಿದೆ ಏನಂತ ಕೊರೋನಾದಲ್ಲಿ ಏನೇನು ಹಗರಣ ಮಾಡಿದ್ದಾರೆ ಅಂತ ಇಡೀ ದೇಶ ನೋಡ್ತಾ ಇದೆ ಅಂಥವ್ರಿಗೆ ಅವರು ಯಾರಾನ ಈ ನಮ್ಮ ವಿಶ್ವನಾಥ್ ಮಗನಿಗೆ ಕೊಟ್ಟಿದ್ರು ಎಲ್ಲ ಫೈಟ್ ನಡೀತಾ ಇತ್ತು ಇವ್ರ ಬಗ್ಗೆ ನಾನು ಕಮೆಂಟ್ ಮಾಡಲ್ಲ ಸರ್ ಪ್ರಯತ್ನ ಪ್ರಯತ್ನ ಮಾಡಲೇಬೇಕಲ್ವಾ ಹಾಂ ಪ್ರಯತ್ನ ನಮ್ಮದು ಪಲ್ಲ ದೇವ್ರದ್ದು ನಾವು ಮಾಡೇ ಬಿಡ್ತೀವಿ ನಾವು ಗೆದ್ದೇ ಬಿಡ್ತೀವಿ ಅಂತ ನಾವು ಆ ಥರ ಮಾತು ಬೇಡ ಪ್ರಯತ್ನ ಪಡ್ತೀವಿ ಹಂಡ್ರೆಡ್ ಪರ್ಸೆಂಟು ಅದೇವ್ರ ಫಲ ಕೊಟ್ಟೆ ಕೊಡ್ತಾನೆ ಅಂತ ಅಂದ್ಕೊಂಡಿದ್ವಿ ಈಗ ವಿಧಾನಸಭಾ ಎಲೆಕ್ಷನಲ್ಲೂ ಒಂದೊಂದು ಒಂದು ವರ್ಷ ಒಂದು ವರ್ಷ ಆಯಿತು ಈ ವರ್ಷದ ಮುಂಚೆನೇ ಹಂಗೆ ಏರು ಹೇಳಿದ್ದು ಏನಂತ ನೋಡಿ ಎಲೆಕ್ಷನ್ ಬರ್ತಾಯಿದೆ ಇವಾಗ ನಾವು ಎಷ್ಟೋ ಎಷ್ಟೋ ನೂರ ಎಪ್ಪತ್ತು ಸೀಟು ನಾವು ಬರ್ತೀವಿ ಅನ್ಕ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ವಿ ಏನಾಯಿತು ಎಪ್ಪತ್ತು ಐದು ಸೀಟು ಬರಲಿಲ್ಲ ಅವ್ರದ್ದು ಇದೂ ಹಂಗೆ ಆಗೋದು ಯಾಕಂದರೆ ಈ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕಿ ಮೋಟ್ ಹಾಕಿ ಅಂತ ಹೇಳ್ತಾರಲ್ಲ ಈ ನಾನು ಈ ಜನರಿಗೆ ಬುದ್ಧಿ ಇಲ್ಲ ಅಂತ ಕಾಣುತ್ತೆ ಯಾಕಂದರೆ ಬರೇ ಹಿಂದೂ ಮುಸ್ಲಿಮು ಆ ಜಾತಿ ಈ ಜಾತಿ ಆ ಬರೀ ಇದೇ ಜಗಳ ಮಾಡೋದೇ ಆಯಿತು ಅಭಿವೃದ್ಧಿ ಬಗ್ಗೆ ಇವ್ನು ಮಾತಾಡಲ್ಲ ಅವರು ಇವಾಗ ಅಭಿವೃದ್ಧಿ ಮಾಡಿದರೆ ಯಾಕೆ ಸೋಲ್ತಾಯಿದ್ರು ವಿಧಾನಸಭಾ ಕ್ಷೇತ್ರಕ್ಕೆ ಹೇಳಿರಿ ನೀವೇ ಯಾಕೆ ಸೋಲ್ತಾಯಿದ್ರು ಅರವತ್ತು ಸೀಟ್ ಚಿಲ್ಲರೆ ಬಂದಿದೆಯಲ್ಲ ಬಿಜೆಪಿ ಯಾಕೆ ಸೋಲ್ತಾ ಇದ್ರು ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಸಾಹೇಬರು ಅವ್ರು ಏನು ಹೇಳಿದರು ಐದು ಗ್ಯಾರಂಟಿಗಳನ್ನ ಕೊ ಹೇಳಿದರು ಮಾಡಿದ್ರಲ್ಲ ಇವಾಗ ರಾಹುಲ್ ಗಾಂಧಿ ಬಗ್ಗೆ ಮಾತಾಡಬೇಕಂದ್ರೆ ನೋಡಿ ಅವರು ತಾತ ಅವ್ರ ಅಜ್ಜಿ ಅವ್ರ ತಂದೆ ದೇಶಗೋಸ್ಕರ ಪ್ರಾಣ ಕೊಟ್ಟಿರೋರು ರಾಹುಲ್ ಗಾಂಧಿ ಈ ಮೋದಿ ಥರ ಒಂಥರ ಮುಖ ಇಲ್ಲ ಆದರೆ ಈ ಮನ್ಸಿದೆಯಲ್ಲ ರಾಹುಲ್ ಗಾಂಧಿದು ಆಮೇಲೆ ಅವರು ಯೋಚನೆ ಮಾಡ್ತಾರಲ್ಲ ಅದು ನನಗೆ ಭಾಳ ತುಂಬ ಇಷ್ಟ ಆಮೇಲೆ ಈ ಆದರೆ ಏನು ಅವರು ಮಾಡ್ತಾರೆ ಅದೇನು ಜನಗಳ್ಗೆ ತೋರಿಸೋಲ್ಗೆ ಮಾಡಲ್ಲ ಅವರು ಅದು ಮಾಡಿದಕ್ಕೆ ಸಕ್ಸಸ್ ಆಗಿದೆ ಆಲ್ರೆಡಿ ಸಕ್ಸಸ್ ಆಗಿದೆ ಇನ್ನು ಮುಂದೇನೂ ಆಗುತ್ತೆ ಈ ಇ ವಿ ಎಮ್ ಬಗ್ಗೆ ನನಗೂ ನನ್ನ ವೈಯಕ್ತಿಯಾಗಿ ನನ್ನ ಪರ್ಸ್ನಲ್ಲು ಇ ವಿ ಎಮ್ ಬಗ್ಗೆ ನನಗೆ ಇದೆ ಇ ವಿ ಎಮ್ ಎಲ್ಲಿಂದ ಅದು ಹೋಗಲ್ಲ ನನಗೆಲ್ಲೋ ಅವರೇ ಬರ್ತದೆ ಅಂತ ಡೌಟು ಅಕಸ್ಮಾತು ಏನಾನ ಬ್ಯಾಲೆಟ್ ಪೇಪರ್ ಬರಲಿ ಆವಾಗ ಅವರು ಗೆದ್ದು ತೋರಿಸ್ಲಿ ಆವಾಗ ನಾನು ಒಪ್ಕೊಂಡ್ತೀನಿ ಈಗಲೂ ನನಗೂ ಡೌಟ್ ಇದೆ ಸರ್ ಇದ್ರ ಬಗ್ಗೆ ಈಗ ಈಗ ಇವಾಗ ಏನಾನ ಮೋದಿ ಹೋಗಿ ನಮ್ಮ ಖರ್ಗೆ ಸಾಬ್ರೇನ ಕೂತ್ಕೊಂಡ್ರೆ ನಿಜವಾಗ್ಲೂ ಹೇಳ್ತೀನಿ ದೇಶದ ವಾತಾವರಣನೇ ಚೇಂಜ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು ಇವಾಗ ಅಭಿವೃದ್ಧಿ ಮಾಡಿದ್ದೀವಿ ತಾನೇ ಇಡೀ ಈಗ ಕರ್ನಾಟಕ ಕರ್ನಾಟಕದಲ್ಲಿ ಈಗ ನಾನು ಹೇಳ್ದಲ್ಲ ಎಲೆಕ್ಷನ್ ಮುಂಚೆ ಏನು ನಾವು ಮಾತು ಕೊಟ್ಟಿದ್ವಿ ಕಾಂಗ್ರೆಸ್ನವ್ರು ಅದ್ ನಡ್ಕೊಂಡಿದ್ರಲ್ಲ ಅಲ್ಲ ಸ್ವಾತಂತ್ರ್ಯಕ್ಕೆ ಓಡಾಡಿ ಜೀವಕ್ಕೆ ಜೀವ ಕೊಟ್ಟು ಕಾಂಗ್ರೆಸ್ ಪಕ್ಷ ಹಿಂದೂ ಮುಸ್ಲಿಂ ಸಿಖ್ ಈಸಾಯಿ ಎಲ್ಲ ಸೇರ್ಕೊಂಡು ಹೊರ ತಂದು ಕೊಟ್ಟಿರೋದು ಇದು ದೇಶ ಈ ಸ್ವಾತಂತ್ರ್ಯ ತಂದು ಕೊಟ್ಟಿರೋದು ಈ ಬಿಜೆಪಿಯವ್ರು ಏನ್ ತಂದು ಕೊಟ್ಟಿರೀ ಇನ್ನೇನ್ ಬೇಕ್ರಿ ಇನ್ನೇನ್ ಬೇಕು ನಮ್ಮ ದೇಶಕ್ಕೆ ಓಕೆ ಸ್ವಾತಂತ್ರ್ಯ ಬಂದ ಮೇಲೆ ಒಂದು ಮನೆ ಇರಲಿಲ್ಲ ಇರೋಕ್ಕೆ ಹಾಗೆ ಬಟ್ಟೆ ಇರಲಿಲ್ಲ ತಿನ್ನಕ್ಕೆ ಅನ್ನ ಇರಲಿಲ್ಲ ಅವನಿಗೆ ಚಪ್ಪಲಿ ಇರಲಿಲ್ಲ ಹಾಂ ಸ್ವಾತಂತ್ರ್ಯ ತಂದು ತಂದು ಕೊಟ್ಟಿಲ್ವ ಅವರು ತಪ್ಪು ಸಹಜರಿ ಒಬ್ಬ ಮನುಷ್ಯ ಒಬ್ಬ ಪಕ್ಷದ ಮೇಲೆ ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇರಲಿ ಜೆ ಡಿ ಎಸ್ ಇರಲಿ ಹಾ ತಪ್ಪಾಗಿರುತ್ತೆ ಯಾರ ಮನೇಲಿ ತಪ್ಪಾಗಲ್ಲ ನಾನೇನು ಕಾಂಗ್ರೆಸ್ನಲ್ಲಿ ತಪ್ಪಾಗಿಲ್ಲ ಅಂತ ತಪ್ಪಾಗಿದೆ ಒಂದು ಹತ್ತು ಪರ್ಸೆಂಟ್ ತಪ್ಪು ಆಗಿದೆ ಇಲ್ಲ ಅಂತ ಹೇಳಲ್ಲ ಆದರೂ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರೋದು ಇನ್ನೇನು ಬೇಕು ತಂದ ಮೇಲೆ ಇವರ ಮಾಡೋಕ್ಕೆ ಇವರೇ ಬೇಕಾ ಅದೇ ಸುಳ್ಳು ಹೇಳಿ ಜಗಳ ತಮ್ಮಿ ಮುರ್ಗ ಆಗಬೇಡಿ ಅದ್ ಮಾಡಬೇಡಿ ಇದ್ ಮಾಡಬೇಡಿ ತಲ್ಲಾಕು ಪಲ್ಲಾಕು ಇದೇ ಸುಮ್ಮನೆ ಸುಮ್ನೆ ಮುಸ್ಲಿಮ್ಸ್ಗೆ ಆಪೋಸಿಟ್ ಮಾಡಿ ಎದ್ವು ಏ ಇಲ್ಲ ಇಲ್ಲ ಸುಧಾಕರ್ ಕರೆಕ್ಟಾಗಿ ಆಗ ಅವ್ರೆ ಸುಧಾಕರ್ ಕೊಟ್ಟಿರೋದು ತುಂಬಾ ಖುಷಿ ನಾನು ಹೇಳ್ತಾ ಇಲ್ವಾ ಇವಾಗ ಯಲಂಕ ಕ್ಷೇತ್ರ ಎಮ್ ಎಲ್ ಎ ವಿಶ್ವನಾಥ್ ಅವ್ರ ಮಗ ಏನನ್ನ ಅಲೋಕ್ ವಿಶ್ವನಾಥ್ ನಿಂತ್ಕೊಂಡ್ಬಿಟ್ಟಿದ್ರೆ ತುಂಬಾ ಫೈಟ್ ನಡೆಯೋದು ನಾನು ಒಪ್ಕೊಂತೀನಿ ಯಾಕೆಂದ್ರೆ ನಾನು ನಮ್ಮ ತಾಯಿ ಊರು ಯಲಂಕಾನೇ ಅಲ್ಲೇ ಬೆಳೆದು ಹುಟ್ಟಿ ನಾನು ದೊಡ್ಡವನಾಗಿರೋದಲ್ಲಿ ನನಗೂ ಗೊತ್ತಿದೆ ವಿಶ್ವನಾಥ ಏನು ಎತ್ತ ಅಂತ ಹಾಂ ಅವ್ರು ಏನು ಮಾಡ್ತಾರೆ ಅಂತ ಅವ್ರ ಮಗನ ಕೊಟ್ಟಿದ್ದರೆ ತುಂಬ ಟಪ್ಪಿತ್ತು ಸುಧಾಕರ್ ನಾನಂತೂ ಖುಷಾಗಿಬಿಟ್ಟೆ ಸುಧಾಕರ್ ಆಪೋಸಿಟು ಇಲ್ಲಗ ಸರ್ ಲೆಕ್ಕಕ್ಕಿಲ್ಲ ಲೆಕ್ಕಕ್ಕಿದ್ದಾರೆ ಇಲ್ಲ ಅಂತ ಹೇಳಲ್ಲ ಆದರೆ ಅವರು ಕೆಲಸ ಮಾಡಿರೋದು ಅಭಿವೃದ್ಧಿ ಕೆಲಸ ಎಲ್ಲ ಉಲ್ಟಾ ಪುಲ್ಟಾ ಅದ್ರ ಬಗ್ಗೆ ನಗ ನನಗೆ ಸೋಲ್ತಾರೆ ಅಂತ ಸಲೀಂ ಪಾಷಾ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ಇವಾಗ ಆಲಿ ಗ್ರಾಮ ಪಂಚಾಯತಿ ಸದಸ್ಯರು ಆಮೇಲೆ ಉಪಾಧ್ಯಕ್ಷರು ಸಲೀಂ ಪಾಷ